ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇದು ಶನಿವಾರದ ಲಾಗ್ ಆಗಿರುತ್ತೆ. ಬೆಳಿಗ್ಗೆ 5 ಓ ಕ್ಲಾಕೆ ಎದ್ದೆ, ಆದರೆ ಪಾತ್ರೆ ತೊಳೆದಿರಲಿಲ್ಲ. ಪಾತ್ರೆ ಎಲ್ಲ ತೊಳೆದು ನೆಕ್ಸ್ಟು ಈ ಕೆಲಸಕ್ಕೆ ಕೈ ಹಾಕಿದೆ. ಪ್ರತಿ ಸ್ಯಾಟರ್ಡೇನೂ ನಾನು ಹೀಗೆ ಕ್ಲೀನ್ ಮಾಡ್ತಾ ಇರ್ತೀನಿ, ಏಕೆಂದರೆ ನಾನು ಸ್ಯಾಟರ್ಡೆ ಪೂಜೆ ಮಾಡ್ತೀನಿ. ನಮ್ಮನೆ ದೇವ್ರು ಬಂದು ಶ್ರೀನಿವಾಸ ದೇವರು. ಸೊ ನಾನಿಲ್ಲಿ ಸೆಲ್ಫ್ ಕಲ್ಲು ಮತ್ತು ಕಂಟೈನರು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲೆಲ್ಲಿ ಧೂಳಿರುತ್ತೆ ಅದೆಲ್ಲ ತೆಗೆದು ಆಮೇಲೆ ಜೋಡಿಸ್ತೀನಿ ಕಂಟೈನರ್ ಮತ್ತು ಪಾತ್ರೆಗಳು ಕೂಡ. ಸೆಲ್ಫ್ಗಳು ಕ್ಲೀನ್ ಮಾಡಿ ಎಲ್ಲ ಆಯಿತು. ಕ್ಲೀನ್ ಮಾಡಿದರೆ ಏನೋ ಒಂಥರ ಖುಷಿ, ಯಾಕಂದರೆ ಚೆನ್ನಾಗಿ ಕಾಣಿಸುತ್ತಲ್ಲ ಅದಕ್ಕೆ. ಇಲ್ಲಿ ಕೆಳಗಡೆನೇ ಸೆಲ್ಫ್ ಕಲ್ಲಿರೋದ್ರಿಂದ ನಾನೆಲ್ಲ ಕೆಳಗಡೆನೇ ಜೋಡಿಸ್ಕೊಂಡಿದ್ದೀನಿ. ಹಿಂಗೆ ಕ್ಲೀನ್ ಆಯಿತು ಇದೆಲ್ಲ. ನೆಕ್ಸ್ಟು ನಾನು ಈ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ಟೌಸು ಮತ್ತು ಸಿಂಕೆಲ್ಲ ಕ್ಲೀನ್ ಮಾಡಿ ಆಯಿತು. ನೆಕ್ಸ್ಟು ಸ್ವಲ್ಪ ಬಾಲ್ಕನಿ ಕ್ಲೀನ್ ಮಾಡೋದಿತ್ತು, ಅದನ್ನು ಮಾಡ್ತಾಯಿದ್ದೀನಿ. ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಎಲ್ಲೂ ಹೋಗ್ತಾ ಇರಲಿಲ್ಲ, ನೀರು ಸಿಕ್ಕಾಕೊಂಬಿಟ್ಟಿತ್ತು. ನಾನು ತಳ್ಳಿ ತಳ್ಳಿ ಸಾಕಾಯ್ತು. ಆಮೇಲೆ ಏನೋ ಸಿಕ್ಕಾಕೊಂಡಿತ್ತು ಅನಿಸುತ್ತೆ, ಅದನ್ನು ತೆಗೆದೆ ನಾನು. ಆಮೇಲೆ ನೀರು ಮೂವ್ ಆಯಿತು. ಆಮೇಲೆ ಸ್ವಲ್ಪ ಡೈನಿಂಗ್ ಹಾಲೆಲ್ಲ ಕ್ಲೀನ್ ಮಾಡಿಕೊಂಡು ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಪ್ರತಿ ಸ್ಯಾಟರ್ಡೇ ಕೂಡ ಎಲ್ಲೆಲ್ಲಿ ಧೂಳಿರುತ್ತೆ ಅದೆಲ್ಲ ತೆಗಿತಾ ಇರ್ತೀನಿ ನಾನು. ಇದೆಲ್ಲ ಆಯಿತು. ಟೈಮ್ ಬಂದು 8 ಓ ಕ್ಲಾಕ್ ಆಗಿತ್ತು. ಇವತ್ತು ರಜೆ ಇರೋದ್ರಿಂದ ಮಾಡೋಣ ಕೆಲಸ, ಲೇಟಾಗಿ ತಿನ್ನೋಣ ಫುಡ್ಡು ಪೂಜೆ ಮಾಡಿಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲೇ ಹೊರಗಡೆ ಒಬ್ಬ ಆಂಟಿ ಹೂವು ಬಂದು ಕೊಟ್ಬಿಟ್ಟು ಹೋಗುತ್ತೆ, ಅದನ್ನು ಲೆಕ್ಕ ಬರ್ಕೊತಾ ಇದ್ದೀನಿ, ಇಲ್ಲಾಂದರೆ ಮರ್ತೋಗುತ್ತೆ ಅಂತ. ಇನ್ನು 8 ಓ ಕ್ಲಾಕ್ ಆಗಿಬಿಟ್ಟಿತ್ತಲ್ಲ, ಇನ್ನು ನಾನು ಒರೆಸೋದೊಂದು ಬಾಕಿ ಇತ್ತು, ಫ್ರೆಶ್ ಅಪ್ ಆಗಿ ಬರೋದೊಂದು ಬಾಕಿ ಇತ್ತು. ಅದು ಬರೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತೇಳಿ ಕ್ವಿಕ್ಕಾಗಿ ಕೇಸರಿ ಬಾತು ಉಪ್ಪಿಟ್ಟು ಮಾಡಿ ಇಡ್ತಾಯಿದ್ದೀನಿ. ನಮ್ಮ ಮನೇಲಿ ಕೇಸರಿ ಉಪ್ಪಿಟ್ಟು ಜೊತೆ ಕೇಸರಿ ಬಾತು ಕೂಡ ಮಾಡಬೇಕು, ಹಾಗಿದ್ರೆ ಮಾತ್ರ ತಿನ್ನೋದು. ಹಾಗೆ ಒರೆಸಿಟ್ಬಿಟ್ಟು ನಾನು ಫ್ರೆಶ್ ಅಪ್ ಹೋಗಿ ಬಂದು ದೀಪ ಹಚ್ಚಿದೆ. ನಿನ್ನೆ ನಾನೇ ಹೂವು ಕಟ್ಟಿದ್ದು, ಇನ್ಮೇಲೆ ಪ್ರತಿ ಶನಿವಾರನೂ ನಾನೇ ಹೂವು ಕಟ್ಟೋಣ, ರಾಯರಿಗೆ ಕಟ್ಟಿ ಮುಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರಂಗೋಲಿ ಇದಾಗಿತ್ತು. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ನೋಣ ಅಂತ ತಿಂದ್ವಿ. ನನ್ನ ಮಗಳು ಒಂದು ಹಣ್ಣು ಕಟ್ ಮಾಡಿದ್ಲು. ಈ ಹಣ್ಣು ಹೆಸರು ಬಂದು ಪ್ಯಾಷನ್ ಫ್ರೂಟ್. ತುಂಬಾ ಚೆನ್ನಾಗಿರುತ್ತೆ, ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗೆ ಬಟ್ಟೆ ಎಲ್ಲ ಎತ್ಕೊಳ್ಳೋಣ ಅಂತ ಟೆರೇಸ್ ಮೇಲೆ ಬಂದೆ. ನೆನ್ನೆ ತುಂಬ ಮಳೆ ಇತ್ತು ಜೋರು, ನೆನ್ನೆನೇ ಎತ್ಕೊಬೇಕಿತ್ತು. ಸೊ ನಾನು ಎತ್ಕೊಳ್ಳೋಕ್ಕಾಗಲಿಲ್ಲ. ಇವತ್ತು ಊರಿಗೆ ಹೋಗೋದಿದೆ, ಸೊ ಅದರಿಂದ ಎತ್ತಿಟ್ಬಿಟ್ಟು ಹೋಗೋಣ, ಎಷ್ಟು ಒಣಗಿದೆ ಅಂತೇಳಿ ಅಷ್ಟು ಬಟ್ಟೆಗಳನ್ನ ಎತ್ಕೊಂಡು ಇಟ್ಟೆ. ಇನ್ನೂ ಸ್ವಲ್ಪ ಒಣಗಿರಲಿಲ್ಲ, ಅದನ್ನು ಸೈಡ್ಗೆ ಒಣಗಿಟ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದೆ ಎತ್ತಿಟ್ಬಿಡಿ ಅಂತ. ಇಲ್ಲಿ ನಾವು ಮಾತ್ರ ಊರಿಗೆ ಹೋಗ್ತಾಯಿದ್ದೀವಿ, ನಮ್ಮ ಮನೆಯವ್ರು ಬಿಟ್ಟು ಬರ್ತಾರೆ ವಾಪಸ್ಸು. ಸೊ ರೆಡಿಯಾಗಿ ಬಂದೆ. ಇನ್ನೊಂದು ಸ್ವಲ್ಪ ಪಾತ್ರೆ ತೊಳೆಯೋದೊಂದು ಬಾಕಿ ಇತ್ತು, ಅದನ್ನು ತೊಳೆದು ಇಟ್ಬಿಡೋಣ. ಕ್ಲೀನ್ ಮಾಡಿಬಿಟ್ಟು ಹೋದರೆ ಆಮೇಲೆ ನನಗೆ ಈಸಿ ಆಗುತ್ತಲ್ಲ ಬಂದಾಗ ಅಂತೇಳಿ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಪಾತ್ರೆಗಳೆಲ್ಲ ರೆಡಿ ಆಗಿಬಿಟ್ಟು ಪಾತ್ರೆ ತೊಳೆಯೋದು ಅಂದರೆ ಒಂಥರ ಹಿಂಸೆ ಅದು, ಆದರೂ ನಾನು ತೊಳೆದಿಟ್ಟೆ.
ಇನ್ನೇನು ಟೈಮ್ ಬಂದು 2 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇನ್ನೇನು ಹಸ್ಕೊಂಡು ಹೋಗೋದು, ಒಂದು ಸ್ವಲ್ಪ ಅನ್ನಕ್ಕಿಟ್ಬಿಡೋಣ ಅಂಥೇಳಿ ಇಟ್ಟೆ. ರಾತ್ರಿದು ನೆಲ್ಲಿಕಾಯಿ ತಿಳಿ ಸಾಂಬಾರಿತ್ತು, ಅದನ್ನು ಸ್ವಲ್ಪ ಕುದಿಸ್ಬಿಟ್ಟು ಅನ್ನಕ್ಕಿಟ್ಟೆ. ಹಾಗೆ ಬಾಳೆಕಾಯಿ ಉಳ್ಕೊಂಡಿತ್ತು ನೆನ್ನೆ ಕಟ್ ಮಾಡಿದ್ದು, ಹಾಗೆ ಸ್ವಲ್ಪ ಕಡಲೆ ಹಿಟ್ಟು ತರಿಸಿ ಅದನ್ನು ಕೂಡ ಬಜ್ಜಿ ಮಾಡಿದೆ. ನಮ್ಮ ಈ ತಿಳಿಸಾರು ಕುದಿಸಿದ್ದಷ್ಟು ಚೆನ್ನಾಗಿ ಬಂತು. ಸೊ ಅದಕ್ಕೆ ವೇಸ್ಟ್ ಮಾಡೋದು ಬೇಡ, ಊಟ ಮಾಡ್ಕೊಂಡೆ ಹೋಗೋಣ ಅಂತ ಮಾಡ್ತಾ ಮಾಡ್ತಾನೆ ಆಲ್ಮೋಸ್ಟ್ ಎಲ್ಲ ಮತ್ತೆ ಕ್ಲೀನ್ ಮಾಡಿಕೊಂಡೆ. ಸರಿ ಅಂತೇಳಿ ಟೈಮ್ ಆಗಿಬಿಟ್ಟಿತ್ತು 2:30. ಸರಿ ಊಟ ತಿನ್ಕೊಳ್ಳೋಣ ಅಂಥೇಳಿ ಊಟ ತಿಂದು ಇನ್ನು ತಿಂದಿದ್ದ ಪಾತ್ರೆ ಎಲ್ಲ ತೊಳೆದು ಹೊರಡೋಷ್ಟ್ರಲ್ಲಿ 3 ಗಂಟೆ ಆಗೋಯಿತು. ಹಾಗೆ ಸ್ವಲ್ಪ ಬಜ್ಜಿ ಮಿಕ್ಕೊಂಡಿತ್ತು, ಅದನ್ನು ಊರಿಗೆ ಹಾಕ್ಕೊಂಡು ಹೋಗೋಣ ಅಮ್ಮನ ಮನೆಗೆ ಅಂತೇಳಿ ಬಜ್ಜಿ ಹಾಕ್ಕೊತಾ ಇದ್ದೀನಿ. ತಿಂದು ತಿಂದಿದ್ದು ತೊಳೆದು ಈಗ ಬಜ್ಜಿ ಹಾಕ್ಕೊಳ್ತಾ ಟೈಮೇ ಆಗೋಯಿತು 3 ಓ ಕ್ಲಾಕು. ಇನ್ನೇನು ಮಾಡೋದು, ಸ್ವಲ್ಪ ಶಾಪಿಂಗ್ ಮಾಡೋದು ಬೇರೆ ಇತ್ತು, ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಬಜ್ಜಿ ಪ್ಯಾಕ್ ಮಾಡಿಕೊಂಡೆ ಅಮ್ಮನ ಮನೆಗೆ. ಒಂದು ಸಣ್ಣ ಫಂಕ್ಷನ್ ಇದೆ ಊರಲ್ಲಿ, ಅದಕ್ಕೋಸ್ಕರ ಊರಿಗೆ ಹೋಗ್ತಾಯಿದ್ದೀನಿ. ಸೊ ಏನು ಫಂಕ್ಷನ್ ಅಂತ ನಾನು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ. ನೋಡೋಣ, ಒಂದು ಹಾಫ್ ಆನ್ ಅವರಲ್ಲಿ ಶಾಪಿಂಗ್ ಮುಗಿಸ್ಕೊಳ್ಳೋಣ ಅಂತ ಹೊರಟ್ವಿ ನಾನು ನನ್ನ ಮಗಳುವೆ. ಬಟ್ ಅರ್ಧ ಗಂಟೆಲಿ ಮುಗಿಲ್ಲ, ಎಲ್ಲ ಮುಕ್ಕಾಲು ಗಂಟೆ ತೊಗೊಂಬಿಡ್ತು. ಸಣ್ಣ ಸಣ್ಣ ಥಿಂಗ್ಸ್ಗಳಷ್ಟೇ, ಏನಿಲ್ಲ. ಆದರೆ ಸ್ವಲ್ಪ ವೈಫೈ ಪ್ರಾಬ್ಲಮ್ ಕೊಡ್ತು ಗೂಗಲ್ ಪೇ ಮಾಡೋದಕ್ಕೆ. ಆದರೂ ಮುಗಿಸ್ಕೊಂಡು ಬರೋ ಅಷ್ಟ್ರಲ್ಲಿ 4:15 ಆಗೋಯ್ತು. ನನ್ನ ಮಗ ಅಂತೂ ತುಂಬ ಬೇಜಾರು ಮಾಡ್ಕೊಂಡ. ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.